ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡೋ ನಮಸ್ಕಾರಗಳು. Ramarao seven zero one nine ಯೂಟ್ಯೂಬ್ಗೆ ತಮಗೆ ಆತ್ಮೀಯ ಸ್ವಾಗತ. ನಾವು ಬಂದಿದ್ವಿ ಇವತ್ತು ವಿಶ್ವಶಾಂತಿ ಆಶ್ರಮಕ್ಕೆ.
ವರ್ಚಸ್ವಂतं ಮನುಷ್ಯೇಷು ಕುರು ದೀಕ್ಷಾಯೈ ಚತ್ವತಪಸ್ಸಶ್ಚೇ ತೇಜಸೇ ಜುಹೋಮಿ ತೇಜೋ ವಿದಸಿ ತೇಜೋ ಮಾ ಮಾಹಾಸೀನ್ಮಾಹಂ ತೇಜೋ ಹಾಸಿಷಂ.
ಅರಿಶಿನಕುಂಟೆಯ ವಿಜಯವಿಠಲ ಸನ್ನಿಧಿಯಲ್ಲಿ ತಾಲೂಕು ಬ್ರಾಹ್ಮಣ ಸಭಾ ಹಾಗೆ ಶ್ರೀಮಾತಾ ವಿಪ್ರ ಮಹಿಳಾ ಮಂಡಳಿಯವರ ವತಿಯಿಂದ ಇದೇ ವಿಶ್ವಾವಸು ನಾಮ ಸಂವತ್ಸರ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸದ ಶುಕ್ಲಪಕ್ಷ ಸಪ್ತಮಿ ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಮೂವತ್ತೈದನೇ ವರ್ಷದ ಸಾಮೂಹಿಕ ಉಪನಯನ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಪಾಂಡುರಂಗನ ಸನ್ನಿಧಿಯಲ್ಲಿ ವಿಶ್ವಶಾಂತಿ ಆಶ್ರಮದಲ್ಲಿ ನೆರವೇರಿಸ್ತಾ ಇದ್ದಾರೆ. ಇದಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂಥ ಶ್ರೀ ಎಸ್ ರಘುನಾಥ್ ಅವರು, ಹಾಗೆ ಶ್ರೀ ಜಗನ್ನಾಥರವರು ತಾಲ್ಲೂಕು ಬ್ರಾಹ್ಮಣ ಸಭಾ ಅಧ್ಯಕ್ಷರು, ಹಾಗೆ ಶ್ರೀಮಾತಾ ಶ್ರೀಮತಿ ರಮಾ ಅವರು ವಿಶ್ವಶಾಂತಿ ಆಶ್ರಮ, ಶ್ರೀ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರತಿನಿಧಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ಹಾಗೆ ಶ್ರೀ ವಿ ಶ್ರೀನಿವಾಸಮೂರ್ತಿಯವರು ಶುಕ್ಲ ಯಜುರ್ವೇದ ಕಾಣ್ವ ಶಾಖಾ ಸೇವಾ trust Arishinakunte, Shri K N Ravishankar ಅಧ್ಯಕ್ಷರು Maimaranganatha Swamy trust, Shri D R Vasudeva ಮೂರ್ತಿಯವರು ಗೌರವಾಧ್ಯಕ್ಷರು ತರಣ್ಯಾದಿತ್ಯ ಬ್ರಾಹ್ಮಣ ಸಂಘ, ಹಾಗೆ ಶ್ರೀಮತಿ ಉಮಾ ಸೀತಾರಾಮ್ ಅವರು ಅಧ್ಯಕ್ಷರು ಶ್ರೀಮಾತಾ ವಿಪ್ರ ಮಹಿಳಾ ಮಂಡಳಿ, ಶ್ರೀ ಎಸ್ ನಾಗಭೂಷಣ್ ಅವರು ಅಧ್ಯಕ್ಷರು ಕೆರೆಬಾಗಿಲು ರಾಮ ಮಂದಿರ, ಕಿ ಶ್ರೀ ಕೆ ಸಂಜೀವರಾವ್ ಅವರು ಕಾರ್ಯದರ್ಶಿ ಆತ್ಮಾರಾಮ ಸ್ವಾಮಿ ಬ್ರಾಹ್ಮಣ ಸೇವಾ ಟ್ರಸ್ಟ್ ನರಸೀಪುರ. ತಾಲೂಕು ಬ್ರಾಹ್ಮಣ ಸಭಾದ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು, ಹಾಗೆ ಶ್ರೀಮಾತಾ ವಿಪ್ರ ಮಹಿಳಾ ಮಂಡಳಿ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಎಲ್ಲರೂ ಸೇರಿಕೊಂಡು ತಾಲೂಕಿನ ವಿಪ್ರ ಬಂಧುಗಳು, ಹಾಗೆ ಇಲ್ಲಿ ಬಂದಂಥ ಒಟುವಿನ ಎಲ್ಲ ಬಂಧು ಬಳಗ, ಹಾಗೆ ತಾಲೂಕಿನ ಎಲ್ಲ ವಿಪ್ರ ಬಂಧುಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಅತ್ಯಂತ ಸಡಗರದಿಂದ ಸಂಭ್ರಮದಿಂದ ಆಚರಣೆ ಮಾಡಿದ್ರು. ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗಣ್ಯರು ಒಟುಗಳಿಗೆ ಆಶೀರ್ವಾದವನ್ನು ಮಾಡಿದ್ರು. ಹಾಗೆ ಈ ಒಂದು ಉಪನಯನದ ಮಹತ್ವವನ್ನು ಸವಿಸ್ತಾರವಾಗಿ ಎಲ್ಲರೂ ತಿಳಿಸ್ಕೊಟ್ರು. ಹಾಗೆ ಈ ಬಂದಂಥ ಮಾತೆಯರು ಎಲ್ಲ ಒಟುಗಳಿಗೆ ಭಿಕ್ಷೆಯನ್ನಿತ್ತರು. ಅದಾದ ನಂತರ ಈ ಒಂದು ಉಪನಯನ ಕಾರ್ಯಕ್ರಮ ಬಹಳ ಅತ್ಯಂತ ವಿಶೇಷವಾಗಿ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂಥ ಎಲ್ಲ ಋತ್ವಿಕ ಬಂಧುಗಳು ಮನಸ್ಪೂರ್ವಕವಾಗಿ ಆಶೀರ್ವಾದವನ್ನು ಮಾಡ್ತಾರೆ. ಇದಾದ ಮೇಲೆ ಈ ಒಂದು ಒಟುಗಳ ಹತ್ರ ಇರುವ ಒಂದು ದಂಡಕೋಲು ವಿಸರ್ಜನೆಯನ್ನು ಮಾಡಲಾಗುತ್ತೆ. ಇದಾದ ನಂತರ ಮಹಾಪ್ರಸಾದ ಶ್ರೀ ಪಾಂಡುರಂಗನ ಸನ್ನಿಧಿಯಲ್ಲಿ ಈ ಸಾಮೂಹಿಕ ಉಪನಯನ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಬಂದಂಥವರಿಗೆ ಭೋಜನ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಕಾರ್ಯಕ್ರಮವನ್ನು ಅತ್ಯಂತ ಸಂತಸದಿಂದ ಕಾರ್ಯಕ್ರಮ ಯಶಸ್ವಿ ಮಾಡಲಾಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ತನುಮನದ ಸಹಾಯ ಮಾಡಿರುವಂಥ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ ತಾಲೂಕು ಬ್ರಾಹ್ಮಣ ಸಭಾದವರು. ಹಾಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ ರಾಮರಾವ್ ಸೆವೆನ್ ಜೀರೋ ಒನ್ ನೈನಲ್ಲಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಹೆಚ್ಚು ಜನ ಸಬ್ಸ್ಕ್ರೈಬ್ ಆದಷ್ಟು ನನ್ನ ಚಾನಲ್ ರೆಕಗ್ನೈಸ್ ಆಗುತ್ತೆ. ನೋಡ್ತಾ ಇರಿ. ನಮಸ್ಕಾರ, ಶುಭ ದಿನ.
Tell me that you love me, even if it's fake.